Second P U ಓದುವಾಗ ಗುಲ್ಮಾರ್ಗಲ್ಲಿ ನಡೆಯುವಂತ international mountain climbing training camp ನ ತಗೊಂಡಿದ್ರಿ ನೀವು.
Camp ತಗೊಂಡೆ ನಾನು.
Okay
So like second first P U start ಆದಾಗ್ಲೇ ನಾನು ರಗ್ಬಿನೂ ಸ್ಟಾರ್ಟ್ ಮಾಡಿದೆ. ಸ್ಪೋರ್ಟ್ಸ್ ಎಲ್ಲ ಶುರು ಮಾಡಿದಾಗ್ಲೂ ರಗ್ಬಿ ಬಂದ್ಬಿಟ್ಟು it was one of my ಏನು life changing moment. Like ಎಲ್ಲಾ ಸ್ಪೋರ್ಟ್ಸು ನನಗೆ ಲೈಫ್ ಕೊಟ್ಟಿದೆ, ಬಟ್ ರಗ್ಬಿ ಅನ್ನೋದು it is something special ಅನ್ನೋ ತರ ಹೇಳ್ಬೇಕು.
okay
ಯಾಕಂದ್ರೆ it was our first team, like we are going and participating, we are representing Karnataka ಅನ್ನೋದು ಬಂದು we are the first team.
okay got it.
ನನ್ಗಿಂತ ಸೀನಿಯರ್ಸ್ ಎಲ್ಲಾನು ಇದ್ರು. ಲೈಕ್ ನಾನ್ ಹೋಗಿ ನನ್ನ ಫಸ್ಟ್ ಮ್ಯಾಚ್ ಅಲ್ಲಿ ನನ್ನ ತಗೊಳ್ಳಿಲ್ಲ. Rugby it is one of the most dangerous game in the world ಅಂತ ಹೇಳ್ಬೋದು.
Okay
ಆ ನನ್ನ ಸೆಲೆಕ್ಷನ್ ಎಲ್ಲ ಆಗಿದ್ವಿ. ಅಲ್ಲಿ ನಾವು ಒಡಿಸಾಗ್ ಹೋಗಿದ್ವಿ. ಒಡಿಸಾದಲ್ಲೇ ನಂದು ಫಸ್ಟ್ ಕಾಂಪಿಟೇಷನ್ ಇದ್ದಿದ್ದು. ನನ್ನ ತಗೊಳ್ಳಿಲ್ಲ. ನಾನ್ ತುಂಬಾ ಸಣ್ಣ ಇದ್ದೆ, ಲೈಕ್ ಹೈಟ್ ಕಡಿಮೆ ಇದ್ದೆ, ನೀನೇನು ಆಡಲ್ಲ ಅಂತ ಹೇಳಿ ನಮ್ ಕೋಚ್ ಸೈಡ್ ಅಲ್ಲಿ ಕೂರ್ಸಿದ್ರು. ಆ ನಮ್ಮ ಟೀಮ್ ಎಲ್ಲ ಫುಲ್ ಸುಸ್ತಾದಾಗ ನಾನ್ ಕೇಳ್ದೆ, ನನ್ಗೊಂದ್ ಚಾನ್ಸ್ ಕೊಡಿ, ನಾನ್ ಹೋಗ್ ಆಡ್ತೀನಿ ಅಂತ ಹೇಳಿ. ಓಕೆ, ನಾನು ಆಸ್ ಎ ಸಬ್ಸ್ಟಿಟ್ಯೂಟ್ ಆಗೇ ಹೋಗಿದ್ದ. ಆಯ್ತು ಹೋಗು, ಆಡ್ಲಿ, ಏನ್ ಆಡ್ತಾಳೆ ನೋಡೋಣ ಅಂತ ಕಳ್ಸಿದ್ರು. ನಾನು ಹೋಗಿ ಮ್ಯಾಚ್ ಸ್ಟಾರ್ಟ್ ಮಾಡಿದ ತಕ್ಷಣ ಫಸ್ಟ್ ಟ್ರೈ ಕರ್ನಾಟಕಗೆ.
okay
ನಂದು ಫಸ್ಟ್ ಟ್ರೈ ಇಂದ ನಮ್ದು ಸ್ಕೋರ್ ವಿನ್ ಆಯ್ತು. ನಾ ಲೈಕ್ ನಮ್ ಕೋಚೇ ಶಾಕ್ ಆಗಿದ್ರು, ಓಕೆ ಆಡ್ತಾಳೆ ಹುಡುಗಿ, ಲೈಕ್ ಶೀಸ್ ಅ ಸ್ಪ್ರಿಂಟರ್ ಅಂತ ಹೇಳಿ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿತ್ತು ನಂದು ಫಸ್ಟ್ ಕಾಂಪಿಟೇಷನ್. ನಮ್ದು ಫಸ್ಟ್ ಮ್ಯಾಚ್ ಅಲ್ಲಿ ನಾನು ಇಂಡಿಯನ್ ಕ್ಯಾಂಪ್ಗೆ ಸೆಲೆಕ್ಷನ್ ಸಿಕ್ತು ನನಗೆ, ಟೀಮ್ ಇಂಡಿಯನ್ ಕ್ಯಾಂಪ್ಗೆ. ಸೊ ಅಲ್ಲಿಂದ ಶುರು ಆಗಿದ್ದು. ಲೈಕ್ ತುಂಬಾ ತುಂಬಾ ಹಲವಾರು ಕಾಂಪಿಟೇಷನ್ಸ್ ಮಾಡಿದೆ, ಮ್ಯಾಚಸ್ ಟ್ರೈ ಮಾಡಿದೆ ರಗ್ಬಿಯಲ್ಲಿ. ಅದು ಮಾಡ್ತಾ ಮಾಡ್ತಾನೆ ಕರಾಟಿನೂ ಮಾಡ್ತಿದ್ದೆ ಆಸ್ ಅ ಪ್ರೊಫೆಷನ್ ಆಗಿ. ಆ, ಮತ್ತೆ ಬೇರೆ ಹಲವಾರು ಸ್ಪೋರ್ಟ್ಸ್, ಖೋಖೋ, ಕಬಡ್ಡಿ ಎಲ್ಲಾನು ಶುರು ಮಾಡಿದೆ.
okay.
ಎಲ್ಲ ನ್ಯಾಷನಲ್ ಸ್ಟೇಟ್ ಲೆವೆಲ್ ಕಾಂಪೀಟ್ ಮಾಡಿದ್ದೀನಿ. ರೀಸೆಂಟ್ ಆಗಿ ಬಂದ್ಬಿಟ್ಟು ಲಾಕ್ಡೌನ್ ಮುಂಚೆ, ಲಾಕ್ಡೌನ್ ಟೈಮ್ ಅಲ್ಲಿ ಬಂದು ನಾವು ಖೇಲೋ ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ವಿ ರಗ್ಬಿಯಿಂದ. ಅದು ಸೋನಾಮಾರ್ಗ್ ಗುಲ್ಮಾರ್ಗ್ ಅಲ್ಲಿ ಇತ್ತು. ಸೊ ಅಲ್ಲೋ ಖೇಲೋ ಇಂಡಿಯಾ ಗೋಲ್ಡ್ ಮೆಡಲಿಸ್ಟ್ ಆಗಿದ್ವಿ ನಮ್ದು ಟೀಮ್. ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ನಾವು ರಗ್ಬಿಯಿಂದ ಹೋಗಿ ಖೇಲೋ ಇಂಡಿಯಾ ಗೋಲ್ಡ್ ಮೆಡಲಿಸ್ಟ್ ಆಗಿದ್ವಿ.
ಖೇಲೋ ಇಂಡಿಯಾ ವೀಕ್ಷಕರೇ, ಭಾರತದಲ್ಲಿ ನಡೆಯುವಂತಹ ಅತ್ಯುನ್ನತ ಸ್ಪೋರ್ಟ್ಸ್ ಚಾಂಪಿಯನ್ಶಿಪ್ ನಲ್ಲಿ ಅದು ಒಂದಾಗಿದೆ.
ಹ್ಮ್
ಸೊ ಖೇಲೋ ಇಂಡಿಯಾದ ಗೋಲ್ಡ್ ಮೆಡಲಿಸ್ಟ್ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಇದ್ದಾರೆ ಅಂದ್ರೆ ಖಂಡಿತ ನಮಗ್ ಸಿಕ್ಕಾಪಟ್ಟೆ ಹೆಮ್ಮೆ ಆಗ್ತಿದೆ madam.
Thanks.
Yes, please continue.
ಆಮೇಲೆ ಲೈಕ್ ಈ ತರ ನೆಕ್ಸ್ಟ್ ನಾನು ಅಂಡರ್ ಸಿಕ್ಸ್ಟೀನ್ ಇಂದ ಟೀಮ್ ಇಂಡಿಯನ್ ಕ್ಯಾಂಪ್ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಸೊ Like under nineteen senior level camp ಹೋದಾಗ ಲೈಕ್ ನನ್ಗೆ ಇಂಜುರಿ ಆಯ್ತು, ಮೇಜರ್ ಇಂಜುರಿ. ಲೈಕ್ ಹಂಗಂದ್ರೆ ಲಿಗಮೆಂಟ್ ಟೇರ್ ಆಯ್ತು, ಲೆಫ್ಟ್ ನೀ ಲಿಗಮೆಂಟ್ ಟೇರ್ ಆಯ್ತು. ಸೊ ಡಾಕ್ಟರ್ ಏನಂದಿದ್ದಾರೆ, ಲೈಕ್ ನೀವು ಓಡ್ಬಾರ್ದು, ರನ್ನಿಂಗ್ ಮಾಡ್ಬಾರ್ದು, ರನ್ನಿಂಗ್ ಮಾಡಿದ್ರೆ ನಿಮ್ಗೆ ಬಂದ್ಬಿಟ್ಟು ಫುಲ್ ಟೋಟಲ್ ನೀ ಡ್ಯಾಮೇಜ್ ಆಗತ್ತೆ, ಅದನ್ನ ಕ್ಯೂರ್ ಮಾಡಕ್ಕಾಗಲ್ಲ, ನೆಕ್ಸ್ಟ್ ಸರ್ಜರಿಗೆ ಹೋಗ್ಬೇಕು ಅಂತ ಹೇಳಿ ಡಾಕ್ಟರ್ ಹೇಳೋದ್ರಿಂದ ಸೊ ನನಗ್ ಅದನ್ನ ಸ್ಟಾಪ್ ಮಾಡಕ್ ಆಗ್ಲಿಲ್ಲ. ಎಷ್ಟೋ ಟ್ರೈ ಮಾಡಿದ್ವಿ. ಪೇರೆಂಟ್ಸ್ಗೂ ಒಂಚೂರು ಭಯ ಇರತ್ತಲ್ವಾ, ಹೆಂಗೆ ಲೈಕ್ ಇವಾಗ ನೀನು ಹೆಂಗೋ ಸ್ಪೋರ್ಟ್ಸ್ ಮಾಡ್ತೀಯ, ನಿನ್ ಫ್ಯೂಚರ್ ಅಲ್ಲಿ ಆಫ್ಟರ್ ಮ್ಯಾರೇಜ್ ಬೇರೆ ತರ ಹೆಲ್ತ್ ಇಶ್ಯೂಸ್ ಕಾಂಪ್ಲಿಕೇಟ್ ಆಗತ್ತೆ, ಸೊ ನೀನ್ ಇಲ್ಲೇ ಸ್ಟಾಪ್ ಮಾಡು ಅಂತ ಸ್ಟಾಪ್ ಮಾಡಿದ್ರು. ನನಗೂ ಅದನ್ನ ಸ್ಟಾಪ್ ಮಾಡಕ್ ಆಗ್ಲಿಲ್ಲ. ಏನ್ ಮಾಡಿದ್ರು ನಮ್ ಡ್ಯಾಡಿನೇ ಲೈಕ್ ಎಲ್ಲಾ ಎಕ್ವಿಪ್ ಎಕ್ವಿಪ್ಮೆಂಟ್ಸ್ ಲೈಕ್ ಜಿಮ್ದು ಏನೇನ್ ಎಕ್ವಿಪ್ಮೆಂಟ್ಸ್ ಎಲ್ಲ ಬೇಕು, ಮೇಜರ್ ಬೇಸಿಕ್ ಥಿಂಗ್ ಲೈಕ್ ಡಂಬಲ್ಸೇ ಆಗ್ಲಿ ಎಲ್ಲ ನಮ್ ಡ್ಯಾಡಿನೇ ಪ್ರಿಪೇರ್ ಮಾಡಿ ನಮ್ ಫ್ಯಾಕ್ಟ್ರಿಯಲ್ಲಿ ತಗೊಂಬಂದ್ ಕೊಟ್ಟಿದ್ರು. ನಮ್ ಡ್ಯಾಡಿ ಬಂದ್ಬಿಟ್ಟು like even he was in the gym field ಆ ತರಾನೇ ಇದ್ರು.
ಓಕೆ ಓಕೆ
ಅವ್ರು ಗರಡಿ ಮಾಡ್ತಿದ್ರು ಅವಾಗ, ಗರಡಿ ಮನೆಯಲ್ಲಿ ವರ್ಕೌಟ್ ಮಾ
ಗರಡಿ ಅಂತಂದ್ರೆ ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ದೇಸಿ ಜಿಮ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಆ ಗರಡಿ ಮಾಡ್ತಿದ್ರು. ನಮ್ ಡ್ಯಾಡಿಗೆ ಒಂದು ಆಸೆ, ಓಕೆ ನನ್ ಮಗಳು ಬಾಡಿ ಬಿಲ್ಡಿಂಗ್ ಮಾಡ್ಸೋಣ ಅಂತ. ಜಿಮ್ ಬರಕ್ ಮುಂಚೆನೆ ಒಂದು ತ್ರೀ ಇಯರ್ಸ್ ನಮ್ ಡ್ಯಾಡಿ ಟ್ರೈನ್ ಮಾಡ್ತಿದ್ರು ಮನೇಲೆ. ಯಾಕಂದ್ರೆ ಆ ಅಥ್ಲೆಟಿಕ್ ಫೀಲ್ಡ್ ಇಂದ ಸೊ ನಮ್ ಬಾಡಿ ಫಿಸಿಕ್ ಲೈಕ್ ಜೆನೆಟಿಕ್ಸ್ ಗೆ ವರ್ಕ್ ಆಗ್ತಿತ್ತು. ಯಾಕಂದ್ರೆ ಚಿಕ್ಕ ವಯಸ್ಸಿಂದಾನು ನಾನು ಆಸ್ ಅ ಅಥ್ಲೆಟಿಕ್ ಆಗಿ ಮಾಡೋದ್ರಿಂದ ಸೊ ನನಗ್ ಬೇಗ ಇಂಪ್ರೂವ್ಮೆಂಟ್ಸ್ ಕಾಣಿಸ್ತಿತ್ತು ಬಾಡಿಯಲ್ಲಿ. ಲೈಕ್ ಡ್ಯಾಡಿನೇ ಡೈಲಿ ಡ್ಯಾಡಿನೇ ಟ್ರೈನ್ ಮಾಡಿಸ್ತಿದ್ರು ಜಿಮ್ ಹೋಗಕ್ ಮುಂಚೆ. ಒಂದು three years complete three years daddy train ಮಾಡಿಸ್ತಿದ್ರು. Heavy weights like chest workout ಮಾಡಿದಾಗ ನಮ್ ಡ್ಯಾಡಿಗೆ ಸ್ವಲ್ಪ ಬಾಡಿಯಲ್ಲಿ ಪೇನ್ ಸ್ಟಾರ್ಟ್ ಆಯ್ತು. ಲೈಕ್ ನಮ್ ಡ್ಯಾಡಿಗೆ ಆಪರೇಷನ್ಸ್ ಆಗಿತ್ತು.
Okay,
so ಅದೆಲ್ಲ ತುಂಬಾ ಪೇನ್ ಸ್ಟಾರ್ಟ್ ಆಗಿದ್ರಿಂದ ಡ್ಯಾಡಿ ಏನ್ ಮಾಡಿದ್ರು, ಓಕೆ ಅಪ್ಗ್ರೇಡ್ ಆಗು, ಲೈಕ್ ಜಿಮ್ ಹೋಗು ಅಂತ ಹೇಳಿ ಡ್ಯಾಡಿನೇ ಜಿಮ್ ಜಾಯಿನ್ ಮಾಡ್ಸಿದ್ದು. ನನ್ನ ಜಿಮ್ ಬಂದಾಗ್ಲೇ ನನಗೆ
that is where gym started in your life.
gym Start ಆಯ್ತು.
ನನ್ನ ಹೆಸರು ಪುರುಷೋತ್ತಮ್ ಕುಮಾರ್ ಅಂತ, ಚಿತ್ರ ಫಾದರ್ ನಾನು. ಬಾಡಿ ಬಿಲ್ಡಿಂಗ್ ಸಾಧನೆ ಮಾಡ್ಬೇಕಾದ್ರೆ ನಾನು ಆ್ಯಕ್ಚುಲಾಗಿ ನಾನು ಮಾಡ್ತಾ ಇದ್ದೆ. ಅದು ನಾನು ಅದನ್ನ ಫುಲ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಅದರಿಂದ ನನ್ನ ಮಗಳನ್ನಾಳು ಮಾಡಲಿ ಅಂದ್ಬಿಟ್ಟು ನನ್ನ ಮಗಳನ್ನ ಪ್ರಯತ್ನ ಮಾಡಿ ಅದರಲ್ಲಿ ಮಾಡಿಸಿ ಅವಳು ಇವಾಗ ಸಕ್ಸಸ್ ಆಗಿದ್ದಾಳೆ. Karnataka, Miss Bangalore, Miss India ಎಲ್ಲ ಮಾಡಿದ್ದಾಳೆ. ಇವಾಗ ನೆಕ್ಸ್ಟ್ ಅವಳು ಹೈಯರ್ ಇದಕ್ಕೆ ಹೋಗಲಿ ಅಂದ್ಬಿಟ್ಟು ನಾನು ಅವಳಿಗೆ ಸಪೋರ್ಟ್ ಮಾಡೋದಕ್ಕೆ ನಾನು ಫುಲ್ ಕಾನ್ಫಿಡೆನ್ಸ್ ಆಗಿದ್ದೀನಿ ಅವಳಿಗೆ.
Before I move on, ನಿಮ್ಮ ಬಾಡಿ ಬಿಲ್ಡಿಂಗ್ ಬಗ್ಗೆ ನೀವು ಮಾಡಿರುವಂತ ಸಾಧನೆಗಳು ಅದೆಲ್ಲದ್ರ ಬಗ್ಗೆ ಮಾತನಾಡೋದಿದೆ. ಬಟ್ ನನ್ನ ಇವಾಗಿನ ಪ್ರಶ್ನೆ, ಏನ್ ಹೇಳ್ತೀರಾ ಮೇಡಮ್ ನಿಮ್ ತಂದೆಯವ್ರ ಬಗ್ಗೆ ಹಾಗೂ ಅವರ ಗೈಡೆನ್ಸ್ ನಿಮ್ಗೆ ಎಷ್ಟು ಇಂಪಾರ್ಟೆಂಟ್ ಆಗಿದೆ?
ಸೊ ನಮ್ ಡ್ಯಾಡಿ ಹೆಸರು ಬಂದು ಪುರುಷೋತ್ತಮ್ ಕುಮಾರ್ ಅಂತ. ನಮ್ ಡ್ಯಾಡಿ ಬಂದು ಮೆಕ್ಯಾನಿಕಲ್ ಇಂಜಿನಿಯರ್. ಸೊ ನಮ್ದೇ ಓನ್ ಫ್ಯಾಕ್ಟ್ರಿ ಇದೆ, ಲೈಕ್ ಪ್ಲಾಸ್ಟಿಕ್ ಮಿಷನರೀಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಸೊ ನಮ್ ತಂದೆಗೆ ನಾವ್ ಮೂರು ಜನ ಹೆಣ್ಮಕ್ಳು, ನನ್ ಕಡೆ ಹುಡುಗಿ, ನನ್ ಮೂರನೇ ಮಗಳು. ಸೊ ಗೊತ್ತದಾನೆ ರಿಲೇಟಿವ್ಸ್ ಹೆಣ್ಮಕ್ಳು ಅಂದ್ರೆ ಆ ಟೈಮಲ್ಲಿ ಏನ್ ಹೇಳ್ತಾ ಇದ್ರು, ಆ ನಿನಗ್ ಮೂರು ಹೆಣ್ಮಕ್ಳು, ನಿನ್ ನಿಮ್ಗೆ ಏನು ಈ ತರ ಆಗಿದೆ ಹಂಗೆ ಹಿಂಗೆ ಅಂತ ಒಂಥರ ಲೈಕ್ ಎಲ್ಲ ನೆಗೆಟಿವ್ ಥಾಟ್ಸೇ ಬಂದು ನಮ್ ಬಗ್ಗೆ ಇದ್ದಿದ್ದು. ಯಾಕಂದ್ರೆ ನಾವು totally like higher kind of ಫ್ಯಾಮಿಲಿಯಿಂದ ನಾವು ಬಂದಿರೋದು. ಸೊ ನಮ್ ಡ್ಯಾಡಿ ಏನ್ ಅನ್ಕೊಂಡ್ರು, ಓಕೆ ನಾವ್ ಯಾಕೆ ಅವ್ರು ಹೇಳಿದ್ನ ನಾವು ಅದೇ ತರ ನಡ್ಸ್ಕೊಂಡ್ ಹೋಗ್ಬೇಕು, ನಾವ್ ಚೇಂಜ್ ಮಾಡೋಣ ನಮ್ ಮಕ್ಳನ್ನ ಅಂತ ಹೇಳಿ ಇವತ್ವರೆಗೂ ನಮ್ ಡ್ಯಾಡಿ ನನಗೆ ಬ್ಯಾಕ್ ಬೋನ್ ಆಗೇ ಇದ್ರು. ಸೊ ಅವಾಗಿಂದ ನನ್ನ ಸ್ಟಾರ್ಟ್ ಮಾಡಿದ್ರು, ಓಕೆ ನನ್ ಕಡೆ ಮಗಳನ್ನ ನಾನ್ ಬಂದ್ಬಿಟ್ಟು ಓಕೆ ಆಸ್ ಅ ಅಥ್ಲೆಟ್ ಆಗಿ ನಾನ್ ಮಾಡಿಸ್ಬೇಕು ಅಂತ ಹೇಳಿ ಚಿಕ್ಕ ವಯಸ್ಸಲ್ಲೇ ಅವರೇ ಪ್ಲಾನ್ ಮಾಡಿದ್ರು ಅನ್ಸತ್ತೆ.
<laughs>
ಅದನ್ನ ಇವಾಗ ನಾನ್ ಎಕ್ಸಿಕ್ಯೂಟ್ ಮಾಡಿದೀನಿ ಅಷ್ಟೇ ಅಂತ ಅನ್ಕೊಳ್ತೀನಿ ನಾನು. ಹ್ಮ್
ಅದ್ ನಿಮ್ ತಾಯಿಯವರು ಮೇಡಮ್, ಅವ್ರ ಸಪೋರ್ಟ್ ಕೂಡ, ಯಾಕಂದ್ರೆ ಆಬ್ವಿಯಸ್ಲಿ ಪ್ರತಿಯೊಂದ್ ಮನೇಲಿ ತಂದೆ ಡಿಸೈಡ್ ಮಾಡೋದು ಮುಗೀತು ಅಂತ ಹೇಳ್ಬಿಡ್ತೀವಿ, ಬಟ್ ನಿಮ್ ತಾಯಿ ಕೂಡ ಸಪೋರ್ಟಿವ್ ಆಗಿದ್ರ ಈ ಜರ್ನಿಯಲ್ಲಿ, ಏನ್ ಹೇಳ್ತೀರಾ ಮೇಡಮ್?
ಹ್ಮ್ ಆ ನಮ್ಮ ಮಮ್ಮಿ ಹೆಸರು ಕವಿತಾ ಅಂತ. ನಮ್ ಡ್ಯಾಡಿ ಮಮ್ಮಿ ಇಬ್ರುನು ನನಗೆ ಬ್ಯಾಕ್ ಬೋನ್. ಯಾಕಂದ್ರೆ ಅವ್ರಿಲ್ಲ ಆದ್ರೆ ನಾನು ಇಲ್ಲಿ ಇರಕ್ ಸಾಧ್ಯನೇ ಇಲ್ಲ. ನಾವ್ ಎಷ್ಟೋ ವಿಷಯ ಮಾಡಿರ್ತೀವಿ, ಎಷ್ಟೋ ಕಷ್ಟದಲ್ಲಿದ್ರುನು ಆ ನಮ್ ತಂದೆ ತಾಯಿ ಇವತ್ತುವರೆಗೂ ನನ್ ಹಿಂದೆ ಇರೋದು. ಯಾರೇ ಆಗ್ಲಿ, ಲೈಕ್ ಚಿಕ್ಕ ವಯಸ್ಸಲ್ಲಿರೋ ಟೀಚರ್ಸು ಫ್ರೆಂಡ್ಸು ಆಗ್ಲಿ, ಯಾರು ಜೊತೆಗ್ ಬರಲ್ಲ, ಲೈಕ್ ಲೈಫ್ ಲಾಂಗ್ ನಮ್ ಜೊತೆಗಿರಲ್ಲ. ಆಸ್ ಅ ಬ್ಯಾಕ್ ಬೋನ್ ಆಗಿ ನಮ್ ಪೇರೆಂಟ್ಸ್ ಮಾತ್ರನೇ ನಮ್ ಜೊತೆಗಿರೋದು. ಯಾವ್ದೇ ನಾವು ಎಷ್ಟೇ ಕಷ್ಟದಲ್ಲಿದ್ರುನು ಅವರೇ ನಾವ್ ಇದೀವಿ ನೀವ್ ಮಾಡಿ ಅಂತ ಹೇಳೋದು ಬರೇ ಪೇರೆಂಟ್ಸ್ ಇಂದ ಮಾತ್ರನೇ ಸಾಧ್ಯ, ಬೇರೆ ಯಾರಿಂದ್ರನೂ ಆಗಲ್ಲ. ಅದು ಎಷ್ಟೇ ಕ್ಲೋಸ್ ಆಗಿದ್ರೇನು. ನಮ್ ಮಮ್ಮಿ ಅಂದ್ರೆ ಲೈಕ್ ನನ್ಗೆ ಎಲ್ಲಾ ಅವರೇ, ಲೈಕ್ ಫುಡ್ ಇಂದ ಏನ್ ಮಾಡ್ಬೇಕು, ಯಾಕಂದ್ರೆ ಅವರೇ ನಮ್ಗೆ ಒಂದು ಬರ್ತ್ ಕೊಟ್ಟಿರೋದು. ಅವ್ರಿಲ್ಲಾದ್ರೆ ಏನೂ ಸಾಧ್ಯ ಇಲ್ಲ. ನಮ್ಮಮ್ಮ ಅಂದ್ರೆ ಎಷ್ಟೋ ಜನ ಹೇಳಿದ್ರು, ಯಾಕೆ ನಿಮ್ ಮಗಳು ಬಾಡಿ ಬಿಲ್ಡಿಂಗ್ ಮಾಡ್ತಿದ್ದಾಳೆ, ಹುಡುಗರ್ ಜೊತೆ ಇದಾರೆ, ಬರೇ ಹುಡುಗರ್ ಜೊತೆನೇ ಇರ್ತಾಳೆ, ನೀವೇನೋ ಕೇಳಲ್ವಾ ಅಂತ ಹೇಳಿ. ನಮ್ ಡ್ಯಾಡಿನ ಕೇಳಲ್ಲ ಯಾರು, ಯಾಕಂದ್ರೆ ನಮ್ ಡ್ಯಾಡಿ ತುಂಬಾ ಸ್ಟ್ರಿಕ್ಟ್. ಸೊ ನಮ್ ಮಮ್ಮಿ ಬಂದು ತುಂಬಾ ಒಂದು ಸಾಫ್ಟ್ ನೇಚರ್ ಅವರು. ಸೊ ನಮ್ ನಮ್ಮ ಮಮ್ಮಿ ನಾನೇ ಬಂದ್ ಕೇಳ್ತಾ ಇದ್ರು. ನಮ್ಮ ಮಮ್ಮಿ ಹೇಳಿದ್ರು, ನಮ್ಮ ಮಮ್ಮಿಗೆ ಒಂದ್ ಎರಡ್ ಸಲ ತುಂಬಾ ಒಂಥರ ಬೇಜಾರಾಗ್ಬಿಟ್ಟಿತ್ತು, ಏನ್ ಈ ತರ ಬಂದ್ ಎಲ್ಲಾರು ಹೇಳ್ತಾ ಇದಾರೆ ಅಂತ. ಆದ್ರೆ ನಮ್ ಡ್ಯಾಡಿ ಬಿಟ್ಕೊಡ್ಲಿಲ್ಲ. ನನ್ ಮಗ್ಳು ಮಾಡ್ಬೇಕು ಅಂತ ಇದ್ದಾಳೆ, ನಾವ್ ಮಾಡಿಸ್ಬೇಕು ನಾವು. ಅವ್ರು ಇವ್ರು ಹೇಳೋ ಮಾತ್ ಕೇಳ್ಕೊಂಡು ನೀನ್ ಯಾಕೆ ಇದ್ ಮಾಡ್ಬೇಡ, ಯಾರಾದ್ರೂ ಬಂದ್ ಕೇಳಿದ್ರೆ ಹೇಳು, ಹೌದು ನನ್ ಮಗ್ಳು ಮಾಡ್ಬೇಕು ಅಂತಿದ್ದಾಳೆ, ಮಾಡ್ತಿದ್ದಾಳೆ ಅಂತ ಹೇಳು ಅಂತ ಹೇಳಿದ್ರು. ನಮ್ಮ ಡ್ಯಾಡಿ ಮಮ್ಮಿ ಸಪೋರ್ಟ್ಗಿಂತ ಯಾರ್ ಸಪೋರ್ಟು ತುಂಬಾ ಮುಖ್ಯ ಇಲ್ಲ ಅಂತ ನಾನ್ ಹೇಳ್ತೀನಿ. ಯಾಕಂದ್ರೆ ಬೇರೆಯವ್ರನ್ನ ಟ್ರಸ್ಟ್ ಮಾಡಕ್ ಬದಲು ಪೇರೆಂಟ್ಸ್ ನ ಟ್ರಸ್ಟ್ ಮಾಡ್ಬೇಕು ಹಂಡ್ರೆಡ್ ಪರ್ಸೆಂಟ್. ಅದೇ ಲೈಫ್ ಅಂತ ನಾನ್ ಹೇಳಕ್ ಬಿಡ್ತೀನಿ.
ಖಂಡಿತ.